ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಓಮ್ನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಅದು 2016.
2016. ಓನರ್?
ತರ್ಡ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಐತಿ ಕ್ಯಾಶ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
67,000 ಸರ್.
67,000 ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಕಂಡೀಷನ್ ಇದೆ ಸರ್, 90%.
ಕಂಡೀಷನ್ ಇದಾವ?
ಹ್ಞೂ.
ಓಮ್ನಿ ಪೆಟ್ರೋಲ್ ಮತ್ತು LPG ಏನಾದ್ರು ಇದೆಯಾ?
Petrol sir, four.
Only petrol ಅಷ್ಟೇನಾ?
ಹ್ಞೂ ರೀ.
LPG ಇಲ್ಲ?
ಇಲ್ಲ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
16 ಬರ್ತೈತೆ ಸರ್.
16 ಕೊಡ್ತಿದ್ಯಾ?
ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದು?
8 seater sir.
7+1?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ಸರ್.
ಏನು ಮಾಡಿಸಿಲ್ಲ? ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ವಿಜಯಪುರ ಸರ್.
ವಿಜಯಪುರ. ಗಾಡಿಯಲ್ಲಿ ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಇಲ್ಲ ಸರ್, ಏನಿಲ್ಲ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
275 ಸರ. ನಿಮ್ಮ ಚಾನಲ್ದಿಂದ ಬಂದ್ರೆ ಏನು ನೆಗೋಷಿಯಬಲ್ ಮಾಡಿ.
275 ಹೇಳ್ತಿದ್ದೀರಾ?
ಹ್ಞೂ.
275 negotiable?
ಹಾಂ ರೀ.
275, okay. ಮಾಡೋದು ಎಷ್ಟು ಇದು ಗಾಡಿ?
2016.
2016. ಓನರ್?
ತರ್ಡ್ ರೀ.
ತರ್ಡ್ ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ? ರನ್ನಿಂಗ್ ಇದೆಯಲ್ಲ?
ಹಾಂ ರೀ, ರನ್ನಿಂಗ್ ಇದೆ ಸರ್.
ಹ್ಞೂ, ಓಕೆ. 275 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಿ ಅನ್ನೋದು?
260 ಬಂದ್ರೆ ಬಿಡ್ತೀನಿ ಸರ್.
260?
260, 255 ಬಂದ್ರೂ ಬಿಡ್ತೀನಿ.
255 ಫೈನಲಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.